ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ನಿಮಗೆ ತಮ್ಲೈನ್ ನೋಡಿನೇ ಗೊತ್ತಿರುತ್ತೆ, ಇವತ್ತು ನಾನು ಯುಗಾದಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವರ್ಷ ಯುಗಾದಿ ಹಬ್ಬ ಭಾನುವಾರ ಬಂದಿದ್ರಿಂದ ಹಬ್ಬದ ಫೀಲ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಸೊ ಎವ್ರಿ ಸಂಡೇ ನಮಗೊಂಥರ ಲೇಸಿ ಡೇನೇ ಇರುತ್ತೆ. ಆದರೂ ಕೂಡ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಯುಗಾದಿ ಹಬ್ಬದ ದಿನ ಎಣ್ಣೆ ಸ್ನಾನ ಮಾಡೋದು ಸಂಪ್ರದಾಯ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕೊಕೊನೆಟ್ ಆಯಿಲ್ನ ಫೇಸ್ಗೆ ಮತ್ತು ಬಾಡಿಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೇರ್ಸ್ಗೆ ಹಿಂದಿನ ರಾತ್ರಿನೇ ನಾನು ಆಯಿಲ್ನ ಅಪ್ಲೈ ಮಾಡಿ ಮಲಗಿದ್ದೆ. ಇನ್ನು ಹಬ್ಬ ಅಂತ ಅಂದಮೇಲೆ ಮನೆಯೆಲ್ಲ ಗುಡಿಸ್ಕೊಂಡು ಸಾರಿಸ್ಕೊಂಡು ಅನ್ನೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಕೊಂಡ್ರೆ ಸ್ಕಿನ್ಗೆ ನೀಟಾಗಿ ಅಬ್ಸರ್ವ್ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣವೇ ಆಯಿಲ್ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತಿನ ದಿನ ಅಂದರೆ ಯುಗಾದಿ ಹಬ್ಬದ ದಿನ ನಾವು ಸ್ನಾನ ಮಾಡುವಂಥ ನೀರಿಗೆ ಬೇವಿನ ಸೊಪ್ಪನ್ನು ಹಾಕಿ ಸ್ನಾನ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಚರ್ಮದಲ್ಲಿ ಏನಾದರೂ ಸಣ್ಣ ಪುಟ್ಟ ಅಲರ್ಜಿಗಳಿದ್ರೆ ಅದು ಕೂಡ ಕ್ಯೂರ್ ಆಗುತ್ತೆ.
ಸ್ನಾನ ಆಯಿತು, ವಾಯ್ಸ್ ಬರ್ತಾ ಇಲ್ಲ ನನಗೆ.
ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಕೂಡ ಮುಗಿಸ್ದೆ. ಸೊ ಇವತ್ತು ಯಾಕೋ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಥರ ಆಗಿತ್ತು, ಲೈಟಾಗಿ ಏನು ವಾಯ್ಸ್ ಬರ್ತಾ ಇರಲಿಲ್ಲ ಕರೆಕ್ಟಾಗಿ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ನಾನೇನು ಹೆಚ್ಚು ಬಿಸಿ ನೀರನ್ನ ಯೂಸ್ ಮಾಡಲ್ಲ ಸ್ನಾನಕ್ಕೆ ಅಂತ, ಒಂದು ಮೀಡಿಯಮ್ ಲೂಕ್ ವಾರ್ಮ್ ವಾಟ್ರೇ ಯೂಸ್ ಮಾಡ್ಕೊಳ್ತೀನಿ. ಆದರೂ ಕೂಡ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇದ್ದೆ. ಸ್ನಾನ ಮುಗಿಸಿ ಬಂದ ತಕ್ಷಣ ಫಸ್ಟು ಫ್ಯಾನ್ ಆನ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ರಲ್ಲ, ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇದ್ದೀನಿ. ಇನ್ನು ಹಸ್ಬೆಂಡು ಮತ್ತು ಮಗ ಇಬ್ಬರು ಮಲಗಿದ್ದಾರೆ. ಅವರಿಬ್ಬರು ಏಳೋ ಅಷ್ಟರಲ್ಲಿ ನನ್ನ ಪೂಜೆ ಮುಗಿದ್ರೆ ಸಾಕು. ಸ್ಕಂದ ಎದ್ಬಿಟ್ರೆ ನನಗೆ ಏನು ಕೆಲಸ ಮಾಡಲಿಕ್ಕೂ ಕೊಡೋದಿಲ್ಲ. ಈವನ್ ನನಗೆ ಒಬ್ಬಳೇ ಸೈಲೆಂಟಾಗಿ ಕೆಲಸ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ನಾನು ಕೆಲಸ ಮಾಡುವಾಗ ಯಾರಾದರೂ ಅಡ್ಡ ಅಡ್ಡ ಬರ್ತಾ ಇದ್ದರೆ ನಂಗೆ ಕೆಲಸಗಳೇ ಸಾಗೋದಿಲ್ಲ. ಸೊ ಯಾರಾದರೂ ಹೆಲ್ಪ್ ಮಾಡ್ಲಿಕ್ಕೆ ಬಂದರೂ ಕೂಡ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇನ್ನು ಹಿಂದಿನ ದಿನವೇ ನಾನು ದೇವ್ರ ಮನೆ ಪೂಜೆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಡಿರ್ತೀನಿ. ಸೊ ಬೆಳಗ್ಗೆ ಎದ್ದಾಗ ಯಾವುದೇ ಗಡಿಬಿಡಿ ಇಲ್ಲದೆ ಆರಾಮಾಗಿ ಪೂಜೆ ಮಾಡ್ಬೋದು. ಹಾಗಾಗಿ ಇನ್ನು ಇತ್ತೀಚೆಗೆ ಅಂದರೆ ಆಲ್ಮೋಸ್ಟ್ ಒಂದು ಎರಡು ತಿಂಗಳೇ ಆಯಿತು, ಯೂಟ್ಯೂಬಲ್ಲಿ ನಾನು ಯಾವುದೇ ರೀತಿಯ ಲೆಂತಿ ವಿಡಿಯೋಸ್ ಅಪ್ಲೋಡ್ ಮಾಡಿಲ್ಲ. Because ಏನೋ ಗೊತ್ತಿಲ್ಲ, ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿದ್ನೇನೋ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ಬ್ರೇಕ್ ತೊಗೊಂಡೆ. ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ, ಹೌಸ್ ವೈಫ್ ಅಂತ ಅಂದರೆ ಮನೆ, ಮಕ್ಕಳು, ಗಂಡ, ಇದ್ರ ನಡುವೆ ಈ ರೀತಿ ಈ ಯೂಟ್ಯೂಬು, ರೀಲ್ಸು, ವ್ಲಾಗ್ಸ್ ಅಂತ ಹೋದರೆ ಟೈಮ್ ಎಷ್ಟಿದ್ರೂ ಕಮ್ಮಿ ಅಂತಲೇ ಹೇಳ್ತೀನಿ. ಇನ್ನು ಮುಂದೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲೂ ಕೂಡ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಡೈಲಿ ಆಗದೆ ಹೋದರೂ ಕೂಡ ವೀಕ್ಲಿ ಒಂದು ವ್ಲಾಗ್ ಆದರೂ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಇನ್ನು ಮೇನ್ ಥಿಂಗ್ ಏನು ಅಂತ ಅಂದರೆ, ನನಗೆ ವಿಡಿಯೋ ಎಡಿಟಿಂಗ್ ಮಾಡೋದಾಗಲಿ, ವಾಯ್ಸ್ ಓವರ್ ಮಾಡೋದಾಗಲಿ ಕಷ್ಟ ಅಂತಲೇ ಅನಿಸಲ್ಲ. ವಿಡಿಯೋ ಶೂಟ್ ಮಾಡೋದೇ ಹೆವಿ ಕೆಲಸ, ಹೆವಿ ಕಷ್ಟದ ಕೆಲಸ ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು, ಎಲ್ಲ ಕೆಲಸಗಳನ್ನು ನಾನೊಬ್ಬಳೇ ಮಾಡಿಕೊಂಡು ವಿಡಿಯೋನು ಶೂಟ್ ಮಾಡ್ಕೊಳ್ಳೋದು ಅಂತಂದರೆ ಸ್ವಲ್ಪ ಕಷ್ಟದ ಕೆಲಸ. ಯಾರಿಗಾದರೂ ಹೆಲ್ಪ್ ಕೇಳಬಹುದು, ಬಟ್ ನನಗೆ ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಇಷ್ಟ ಇಲ್ಲ. ಈವನ್ ಯಾರೂ ಬರಲ್ಲ ವಿಡಿಯೋ ಶೂಟ್ ಮಾಡಿಕೊಡಿ ಅಂತಂದರೆ. ಒಂದು ದಿನ ಓಕೆ, ಎರಡು ದಿನ ಓಕೆ, ಬಟ್ ಡೈಲಿ ಅವ್ರಿಗೆ ಅವ್ರದ್ದೇ ಆದಂಥ ಕೆಲಸಗಳಿರುತ್ತಲ್ಲ. ಇವನ್ ಹಸ್ಬೆಂಡ್ ಕೂಡ ಅಷ್ಟೇ, ಅವ್ರು ಫ್ರೀ ಇದ್ದರೆ ಖಂಡಿತವಾಗಿಯೂ ಅವ್ರು ಕೂಡ ವಿಡಿಯೋ ಶೂಟ್ ಮಾಡಿಕೊಡ್ತಾರೆ. ಸೊ ಆರಾಮಾಗಿ ನೆಮ್ಮದಿಯಿಂದ ಪೂಜೆ ಮಾಡಿದೆ. ಸೊ ನಾನು ಯೂಶ್ವಲಿ ಯಾವುದೇ ಕೆಲಸಗಳನ್ನು ಹರಿಬರಿಲಿ ಮಾಡೋಕ್ಕೆ ಇಷ್ಟಪಡಲ್ಲ, ನಿಧಾನವೇ ಪ್ರಧಾನ ಅಂತಾರಲ್ಲ. ಸೊ ಹಾಗೆ ನಾನು ಹಸ್ಬೆಂಡ್ ಯಾವಾಗಲೂ ರೇಗಿಸ್ತಿರ್ತಾರೆ, ಏನಾದರೂ ಒಂದು ಕೆಲಸ ಹೇಳಿದ್ರೆ ಎಷ್ಟು ಸ್ಲೋ ಆಗಿ ಮಾಡ್ತೀಯ ನೋಡಿ ನೀನು ಅಂತ. ಸೊ ನೋಡಿ, ಈ ವರ್ಷದ ಯುಗಾದಿ ಹಬ್ಬದ ಪೂಜೆ ಈ ರೀತಿ ಇತ್ತು. ತುಂಬಾ ಸಿಂಪಲ್ಲು. ಯಾವಾಗಲೂ ಅಷ್ಟೇ ತುಂಬ ಆಡಂಬರವಾಗಿ ಪೂಜೆ ಮಾಡ್ಲಿಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ನಾರ್ಮಲಾಗಿ ಡೈಲಿ ಯಾವ ರೀತಿ ಪೂಜೆ ಮಾಡ್ತೀನೋ ಅದೇ ರೀತಿಯಾಗಿ ಪೂಜೆ ಮಾಡಿರ್ತೀನಿ. ಅದರಲ್ಲಿ ಏನು ಹೆಚ್ಚು ವಿಶೇಷತೆಗಳಿರೋದಿಲ್ಲ.
ಸೊ ಹತ್ತು ಗಂಟೆ ಆಲ್ಮೋಸ್ಟ್ ಪೂಜೆ ಮುಗೀತು. ಎಷ್ಟು ಬಿಸಿಲಿದೆ ಅಂದರೆ ಸಿ ಫೇಸೇ ಕಾಣಿಸ್ತಾ ಇಲ್ಲ, ಹಂಗಷ್ಟು ಬಿಸಿಲಿದೆ.
ಇವತ್ತು ಆಲ್ಮೋಸ್ಟ್ ಹತ್ತು ಗಂಟೆಗಿನ್ನ ಮುಂಚೆನೇ ಪೂಜೆ ಮುಗಿಸಿದ್ದೆ. ನಾನು ಪೂಜೆ ಮುಗಿಸಿದ ನಂತರ ಯಜಮಾನ್ರಿಗೆ ಮತ್ತು ಮಗನಿಗೆ ಕೂಡ ಎಬ್ಬರಿಸಿದೆ. ಅವರಿಗೂ ಎಣ್ಣೆ ಸ್ನಾನ ಮಾಡಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಎಣ್ಣೆ ಹಚ್ತಾ ಇದ್ದೆ. ಯೂಶ್ವಲ್ ಆಗಿ ನನ್ನ ಹಸ್ಬೆಂಡು ಅವರು ಹುಟ್ಟಿದಾಗಿಂದ ಇಲ್ಲಿವರೆಗೂ ಅವರಾಗೆ ಅವರು ಸ್ವತಃ ತಲೆಗೆ ಎಣ್ಣೆ ಕೂಡ ಹಚ್ಕೊಳಲ್ಲ. ಮೊದಲು ಅಂದರೆ ಮದುವೆಗಿನ್ನ ಮುಂಚೆ ನಮ್ಮ ಅತ್ತೆ ಅಂದರೆ ಅವ್ರ ಅಮ್ಮ ಹಚ್ತಾಯಿದ್ರು. ಮದುವೆ ಆದ ನಂತರ ಅದು ನನಗೆ ಶಿಫ್ಟ್ ಆಗಿಬಿಟ್ಟಿದೆ. ನೀನು ಇಡೀ ಒಂದು ವರ್ಷ ಎಣ್ಣೆ ಹಾಕಿಲ್ಲ ತಲೆಗೆ ಅಂದ್ರೂ ಅವ್ರು ಕೇಳಲ್ಲ. ಅವರಾಗೆ ಅವರು ಎಣ್ಣೆ ಹಚ್ಕೋಬೇಕು ಅಂತ ಕೂಡ ಅವ್ರಿಗೆ ಅನಿಸೋದೇ ಇಲ್ಲ. ಸೊ ನಾನೇ ವೀಕ್ಲಿ ಒನ್ಸ್ ತಲೆಗೆ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಮೊದಲೆಲ್ಲ ಈ ರೀತಿ ಆಯಿಲ್ ಮಸಾಜ್ ಮಾಡಿ ಸ್ನಾನ ಕೂಡ ಮಾಡಿಸ್ತಾ ಇದ್ದೆ. ಬಟ್ ಇವಾಗ ಆಗಲ್ಲ, ಅಷ್ಟೊಂದು ಪೇಷನ್ಸ್ ನನಗಿಲ್ಲ. ಸ್ವಲ್ಪ ಪೇಷನ್ಸ್ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು. ಸ್ಕಂದನು ಇವತ್ತು ಬೆಳಗ್ಗೆ ಎದ್ದಾಗಿಂದ ಯಾಕೋ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ಲೈಟಾಗಿ ಸ್ವಲ್ಪ ಕೋಲ್ಡ್ ಕಾಫ್ ಥರ ಆಗಿತ್ತು. ಏನೋ ಹೇಳಿ ರೇಗಿಸ್ತಾ ಇದ್ರು, ಸಿಕ್ಕಿದೆ ಚಾನ್ಸು ಅಂತ ನಾನು ಚೆನ್ನಾಗಿ ಗುದ್ಬಿಟ್ಟೆ ಬೆನ್ನಿಗೆ. ಸೊ ಹಿಂಗೆ ಯಾವಾಗಲೂ ಏನಾದರೂ ಒಂದು ಹೇಳ್ಕೊಂಡು ಫನ್ನಿ ಮೂಮೆಂಟ್ನ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ. ಸ್ಕಂದನ್ಗೆ ಸ್ನಾನ ಮಾಡಿಸಿ ಅತ್ತೆ ಮನೆಗೆ ಕರ್ಕೊಂಡು ಹೋದೆ. ಹಬ್ಬದಲ್ಲಿ ಹಬ್ಬದ ಅಡುಗೆ ಏನಿರುತ್ತೆ ಅದು ಅತ್ತೆ ಮನೇಲೇ ಪ್ರಿಪೇರ್ ಆಗಿರುತ್ತೆ. ಸೊ ನಾನು ಜಸ್ಟ್ ಪೂಜೆ ಅಷ್ಟೇ ಮಾಡ್ಕೊಂಡಿರ್ತೀನಿ. ಹಸ್ಬೆಂಡ್ ಇನ್ನೂ ಸ್ನಾನ ಮಾಡ್ತಿದ್ರಲ್ವ, ನನಗೆ ಹೆವಿ ಹೊಟ್ಟೆ ಹಸಿವಾಗ್ತಿತ್ತು. ಸೊ ಹಂಗಾಗಿ ನಾನು ಬೇಗ ಬ್ರೇಕ್ಫಾಸ್ಟ್ ಮುಗಿಸ್ದೆ. ಇನ್ನು ಇವತ್ತು ಅಂದರೆ ಯುಗಾದಿ ದಿನ ಮನೇಲಿರುವಂತಹ ಗಂಡು ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡಿಸಿ ಈ ರೀತಿ ಆರತಿ ಮಾಡುವಂಥ ಪದ್ಧತಿ ನಮ್ಮ ಕಡೆ ಇದೆ. ಯುಗಾದಿ ಮತ್ತು ದೀಪಾವಳಿ ಎರಡೂ ಹಬ್ಬಗಳಲ್ಲೂ ಈ ರೀತಿ ಎಣ್ಣೆ ಸ್ನಾನ ಮಾಡಿಸಿ ಮನೆ ಗಂಡು ಮಕ್ಕಳಿಗೆ ಆರತಿ ಮಾಡುವಂಥ ಪದ್ಧತಿ ಇದೆ. ಸೊ ಹಾಗಾಗಿ ಇದು ವರ್ಷದ ಮೊದಲ ಹಬ್ಬ. ಗಂಡು ಮಕ್ಕಳಿಗೆ ಒಳ್ಳೆಯದಾಗಲಿ, ಅವರ ಆಯುಷ್ಯು ಶ್ರೇಯಸ್ಸು ಹೆಚ್ಚಾಗಲಿ ಅಂತ ಈ ರೀತಿ ಆರತಿ ಮಾಡೋದು. ಹಿಂದಿನ ಕಾಲದಿಂದಲೂ ಈ ರೀತಿ ಸಣ್ಣ ಪುಟ್ಟ ಆಚರಣೆಗಳನ್ನು ಫಾಲೋ ಮಾಡ್ಕೊತ ಬಂದಿದ್ದಾರೆ. ಅದನ್ನು ನಾವು ಕೂಡ ಎಷ್ಟಾಗುತ್ತೋ ಅಷ್ಟು ಮುಂದುವರಿಸ್ಕೊಂಡು ಬಂದರೆ ಮನೆಗೆ, ಮನೇಲಿರುವಂಥವ್ರಿಗೆ ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಇನ್ನು ಯುಗಾದಿ ಅಂದರೆ ಒಬ್ಬಟ್ಟಿರಲೇಬೇಕು, ಜೊತೆಗೆ ಮಾವಿನಕಾಯಿ ಚಿತ್ರಾನ್ನ. ತುಂಬಾ ಸಿಂಪಲಾಗಿ ಇವತ್ತಿನ ಅಡುಗೆ ಇತ್ತು. ತುಂಬ ಹೆವಿ ತಿನ್ನಬೇಕು ಅಂತ ಯಾರಿಗೂ ಅನಿಸ್ಲಿಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ಅಡುಗೆನ ಮಾಡ್ಕೊಂಡ್ವಿ. ಹಬ್ಬಗಳಲ್ಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಸಹಜ, ಬಟ್ ನಮ್ಮನೇಲಿ ಯಾವಾಗಲೂ ಹೀಗೆ ಇರುತ್ತೆ. ಡೈಲಿ ನೈಟ್ ನಾವು ಒಂದೊತ್ತಾದರೂ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ಒಂದಷ್ಟು ಊಟ ಮಾಡ್ತಾ ಜೊತೆ ಜೊತೆಗೆ ಮಾತುಕತೆ ನಡೀತಾ ಇರುತ್ತೆ. ಈ ವರ್ಷ ಯುಗಾದಿ ಹಬ್ಬದ ದಿನ ಈ ರೀತಿಯಾಗಿತ್ತು. ನಾನು ಹೆಚ್ಚೇನು ವಿಡಿಯೋಸ್ ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ನೀವೆಲ್ಲ ಯುಗಾದಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನನ್ನ ಪೇಜ್ನ ಫಾಲೋ ಮಾಡಿ. Thanks for watching.